Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ಮೂರರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ intresting ಆಗಿದೆ. ಶ್ರೀರಕ್ಷಾ ಭಾಗ ನಾಲ್ಕು. ಮನೆಯ ಬಾಗಿಲಿನ ಗಂಟೆ ಬಾರಿಸಿತು. ಚಂದ್ರು ಅವರು ಹೋಗಿ ಬಾಗಿಲು ತೆಗೆಯುತ್ತಾರೆ. ಎದುರಿಗೆ ಶ್ರೀರಕ್ಷಾ ನಿಂತಿದ್ದಾಳೆ. ಅವಳನ್ನು ನೋಡಿದ ಚಂದ್ರು ಪ್ರಶ್ನಾರ್ಥಕವಾಗಿ, ಯಾರಮ್ಮ ನೀನು ಎಂದರು. ಸರ್, ಅದು ಮಧು ಸರ್ ನನ್ನನ್ನು ಈ ಮನೆಗೆ ಬರೋದಿಕ್ಕೆ ಹೇಳಿದರು. ಹೋ, ಮಧು ಹೇಳಿದ ಹುಡುಗಿ ನೀನಾ? ಹೌದು ಸರ್. ನಿನ್ನನ್ನು ನೋಡಿದರೆ ಮನೆ ಕೆಲಸದವಳ ಹಾಗೆ ಕಾಣಿಸುವುದೇ ಇಲ್ಲ ಎಂದಾಗ ಶ್ರೀರಕ್ಷಾ, ಸರ್ ಅದು ಇದು ಬೆಂಗಳೂರು ಸಿಟಿ ಅಲ್ವಾ, ಇಲ್ಲಿ ಜನ ಹೇಗಿರುತ್ತಾರೋ ನಾವು ಕೂಡ ಹಾಗೆ ಇರಬೇಕಲ್ವಾ? ಪರವಾಗಿಲ್ಲ, ತುಂಬ ತಿಳ್ಕೊಂಡಿದೀಯಾ. ಹೌದು, ಏನ್ ನಿನ್ನ ಹೆಸರು? ಸರ್, ನನ್ನ ಹೆಸರು ಶ್ರೀರಕ್ಷಾ. ಚಂದ್ರು ಒಂದು ನಿಮಿಷ ಯೋಚಿಸಿ, ಸರಿ ಒಳಗೆ ಬಾರಮ್ಮ ಅಂತ ಅವಳನ್ನು ಒಳಗೆ ಕರೆಯುತ್ತಾರೆ. ನೋಡಮ್ಮ, ಇದೇ ನಮ್ಮ ಮನೆ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಅಡುಗೆ ಮನೆ. ಇಷ್ಟು ವರ್ಷ ಅಡುಗೆಯನ್ನು ನಾನು ಮಾಡುತ್ತಿದ್ದೆ. ಮನೆಯ ಬೇರೆ ಕೆಲಸ ಮಾಡಲು ಬೇರೆಯ ಕೆಲಸದವರು ಬರುತ್ತಾರೆ. ಅಡುಗೆ ಮಾತ್ರ ನಾನೇ ಮಾಡುತ್ತಾ ಇದ್ದಿದ್ದು. ಏನೋ ನನ್ನ ಮಗ ನೀನು ಮಾಡುವ ಅಡುಗೆಯನ್ನು ತುಂಬಾ ಮೆಚ್ಚಿಕೊಂಡಿದ್ದಾನೆ, ಅದಕ್ಕಾಗಿ ನಿನ್ನನ್ನು ಇಲ್ಲಿಗೆ ಕರೆದಿರುವುದು. ಸರಿ ಸರ್ ಅಂತ ಸುತ್ತ ಒಮ್ಮೆ ಕಣ್ಣು ಹಾಯಿಸುತ್ತಾಳೆ. ಆದರೆ ಅವಳ ಕಣ್ಣಿಗೆ ಮಧು ಕಾಣಿಸುವುದಿಲ್ಲ. ಇದನ್ನು ಗಮನಿಸಿದ ಚಂದ್ರು, ಯಾಕಮ್ಮ ಏನು ಹುಡುಕ್ತಾ ಇದ್ದೀಯಾ? ಸರ್, ಮಧು ಸರ್ ಎಲ್ಲೂ ಕಾಣಿಸ್ತಾ ಇಲ್ವಲ್ಲ, ಅದಕ್ಕೆ ನೋಡ್ತಾ ಇದ್ದೆ. ಅವನು ಹೊರಗೆ ಹೋಗಿದ್ದಾನೆ, ಸಂಜೆ ಬರುತ್ತಾನೆ. ಹೌದು, ನಿನಗೆ ಅಪ್ಪ ಅಮ್ಮ ಇಲ್ವಾ? ಅದಕ್ಕೆ ಶ್ರೀರಕ್ಷಾ ಇಲ್ಲ ಅಂತ ತಲೆ ಅಲ್ಲಾಡಿಸುತ್ತಾಳೆ. ಆಗ ಚಂದ್ರು, ಮತ್ತೆ ನೀನು ಬೆಳೆದಿದ್ದು ಎಲ್ಲ ಅನಾಥ ಆಶ್ರಮದಲ್ಲ ಎಂದಾಗ ಶ್ರೀರಕ್ಷಾ ಹೌದು ಅಂತ ತಲೆ ಅಲ್ಲಾಡಿಸುತ್ತಾಳೆ. ಹಾಗಾದರೆ ನೀನು ಏನು ಓದಿದ್ದೀಯಾ ಎಂದಾಗ ಶ್ರೀರಕ್ಷಾ ಬರೀ ಹತ್ತನೇ ತರಗತಿ ಮಾತ್ರ ಅಂತ ಸುಳ್ಳು ಹೇಳುತ್ತಾಳೆ. ಇದನ್ನು ಕೇಳಿದ ಚಂದ್ರು, ಹಾ, ಅನಾಥ ಮಕ್ಕಳ ಭವಿಷ್ಯವೇ ಇಷ್ಟು. ಅವರಿಗೆ ಅಪ್ಪ ಅಮ್ಮನ ಪ್ರೀತಿ ಇರಲ್ಲ, ಅವರಿಗೆ ಒಳ್ಳೆಯ ಶಿಕ್ಷಣ ಇರಲ್ಲ ಅಂತ ವ್ಯಂಗ್ಯದಲ್ಲೇ ಹೇಳುತ್ತಾರೆ ಚಂದ್ರು. ಇದನ್ನು ಕೇಳಿದ ಶ್ರೀರಕ್ಷಾಗೆ ನೋವಾದರೂ ಇವರನ್ನು ಹೇಗಾದರೂ ಮಾಡಿ ಬದಲಾಯಿಸಬೇಕು. ಅನಾಥ ಮಕ್ಕಳ ಬಗ್ಗೆ ಇವರಿಗೆ ಇರುವ ತಪ್ಪು ಕಲ್ಪನೆಯನ್ನು ದೂರ ಮಾಡಬೇಕು. ಅದಕ್ಕೆ ನಾನು ಈಗ ತಾಳ್ಮೆಯಿಂದ ಇರಲೇಬೇಕು ಅಂತ ನಿರ್ಧಾರ ಮಾಡುತ್ತಾಳೆ. ಸರ್, ನಾನು ನಿಮ್ಮನ್ನು ಒಂದು ಪ್ರಶ್ನೆ ಕೇಳಲ್ಲ? ಕೇಳಮ್ಮ. ಏನು? ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರುವುದು? ಇಬ್ಬರು ಕಣಮ್ಮ, ನಾನು ಮತ್ತು ನನ್ನ ಮಗ. ಹೌದಾ, ನಿಮ್ಮ ಹೆಂಡತಿ ಇಲ್ವಾ ಸರ್ ಎಂದಾಗ ಚಂದ್ರು ಕಣ್ಣಲ್ಲಿ ನೀರು ತುಂಬಿಕೊಂಡು, ಇಲ್ಲಮ್ಮ, ಅವಳು ತೀರಿ ಹೋಗಿ ಹದಿನೈದು ವರ್ಷ ಆಗಿದೆ. ಆಗ ನನ್ನ ಮಗ ಹನ್ನೆರಡು ವರ್ಷದ ಮಗ.
ತಪ್ಪು ತಿಳಿಯಬೇಡಿ ಸರ್, ನೀವು ನಿಮ್ಮ ಮಗನನ್ನು ತುಂಬ ಚೆನ್ನಾಗಿ ಸಾಕಿದ್ದೀರಾ, ಅವರಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟಿದ್ದೀರಾ. ಆದರೆ ಅವರಿಗೆ ನೀವು ಬರೀ ತಂದೆಯ ಪ್ರೀತಿಯನ್ನು ಮಾತ್ರ ಕೊಟ್ಟಿದ್ದೀರಾ. ಆದರೆ ಅವರಿಗೆ ತಾಯಿಯ ಪ್ರೀತಿ ಕೊರತೆ ಇದೆ ಅಲ್ವಾ ಸರ್? ದುಡ್ಡಿನಿಂದ ಎಲ್ಲವನ್ನೂ ಸಹ ತೆಗೆದುಕೊಳ್ಳಬಹುದು, ಆದರೆ ತಾಯಿಯ ಪ್ರೀತಿಯನ್ನು ಎಷ್ಟೇ ಹಣ ಕೊಟ್ಟರೂ ಅದು ಸಿಗುವುದಿಲ್ಲ. ಅದು ಏನಿದ್ದರೂ ತಾಯಿಯಿಂದ ಮಾತ್ರ ಸಾಧ್ಯ. ಇದರಿಂದಲೇ ತಿಳಿಯುತ್ತದೆ ಮಧು ಸರ್ ಕೂಡ ತಾಯಿ ಇಲ್ಲದ ಅನಾಥ ಅಂತ. ಅವಳು ಹೇಳಿದ್ದ ಒಂದೊಂದು ಮಾತನ್ನು ಕೇಳಿಸಿಕೊಂಡ ಚಂದ್ರು, ಈ ಹುಡುಗಿ ಇಷ್ಟು ಪ್ರಬುದ್ಧವಾಗಿ ಮಾತನಾಡಲು ಹೇಗೆ ಸಾಧ್ಯ? ಅವಳು ಹೇಳುತ್ತಿರುವುದು ಒಂದು ರೀತಿಯಲ್ಲಿ ಸರಿಯಾಗಿದೆ. ನಾನು ನನ್ನ ಮಗನಿಗೆ ಎಲ್ಲವನ್ನೂ ಕೊಡಿಸಿದ್ದೇನೆ, ಆದರೆ ಅವನಿಗೆ ತಾಯಿಯ ಪ್ರೀತಿಯನ್ನು ಕೊಡಿಸಲು ಸಾಧ್ಯವಾಗಲಿಲ್ಲ ಅಂತ ಯೋಚಿಸುತ್ತಾ ಇರುತ್ತಾರೆ. ಇವರು ಯೋಚನೆ ಮಾಡುತ್ತಾ ಇರುವುದನ್ನು ಅಡುಗೆ ಮನೆಯಿಂದ ನೋಡುತ್ತಿದ್ದ ಶ್ರೀರಕ್ಷಾ ಮುಖದಲ್ಲಿ ಒಂದು ಗೆಲುವಿನ ನಗೆ. ಸಂಜೆಯ ಹೊತ್ತಿಗೆ ಮಧು ಬರುತ್ತಾನೆ. ತಾನು ಆಗಲೇ ಮನೆ ತಲುಪಿರುವುದು ಮತ್ತು ಅವನ ತಂದೆಯ ಜೊತೆ ಮಾತನಾಡಿದ ಅಷ್ಟೂ ಮಾತನ್ನು ಫೋನಿನಲ್ಲಿ ಹೇಳಿದ್ದಾಳೆ ಶ್ರೀರಕ್ಷಾ. ಇದನ್ನು ಕೇಳಿದ ಮಧು ಕೂಡ ಆದಷ್ಟು ಬೇಗ ತನ್ನ ತಂದೆಯ ಗುಣವನ್ನು ಬದಲಾಯಿಸಬಹುದು ಅನ್ನುವ ಭರವಸೆ ಮೂಡಿದೆ ಎಂದನು. ಶ್ರೀರಕ್ಷಾ ಅಡುಗೆ ಮನೆಯಲ್ಲಿದ್ದಾಳೆ. ಅವಳು ಅಡುಗೆ ಮಾಡುವುದರಲ್ಲಿ ಬ್ಯುಸಿ ಇದ್ದಾಳೆ. ಮಧು ಮನೆಗೆ ಬಂದಿರುವುದು ಅವಳಿಗೆ ತಿಳಿದಿಲ್ಲ. ಅವಳನ್ನು ಹಾಗೆಯೇ ನೋಡುತ್ತಾ ನಿಂತಿದ್ದಾನೆ ಮಧು. ಅವಳ ಹಿಂದೆ ಹೋಗಿ ನಿಲ್ಲುತ್ತಾನೆ. ತನ್ನ ಹಿಂದೆ ಯಾರೋ ಇದ್ದಾರೆ ಅಂತ ಸುಳಿವು ಸಿಕ್ಕ ಕೂಡಲೇ ಅವಳು ತಿರುಗಿ ನೋಡುತ್ತಾಳೆ. ಮಧು ತನ್ನ ಸಮೀಪದಲ್ಲಿ ಇರುವುದನ್ನು ನೋಡಿ ಹೆದರಿಕೆಯಿಂದ ಹಿಂದೆ ಸರಿದರೆ ಅದನ್ನು ನೋಡಿ ಮಧು, ಯಾಕೆ ಮೇಡಮ್ ನನ್ನ ನೋಡಿದ್ರೆ ಭಯನಾ? ಮತ್ತೆ ನೀವು ನನಗೆ ತಿಳಿಯದ ಹಾಗೆ ಹಿಂದೆ ಬಂದು ಹೀಗೆ ನಿಂತಿದ್ದರೆ ಭಯ ಆಗಲೇಬೇಕು ತಾನೇ? ಯಪ್ಪ, ನಿನಗೆ ಭಯನಾ? ಈ ರೀತಿಯ ನಾಟಕ ಮಾಡೋದಕ್ಕೆ ಎಷ್ಟು ಧೈರ್ಯ ಬೇಕು? ಅಂಥದ್ರಲ್ಲಿ ನಿನಗೆ ಭಯ ಅಂದ್ರೆ ನಂಬಕ್ಕಾಗುತ್ತಾ ಎಂದಾಗ ಶ್ರೀರಕ್ಷಾ, ಸರಿ, ಈಗ ನೀವು ಇಲ್ಲಿಗೆ ಏಕೆ ಬಂದಿದ್ದೀರಾ? ಹೊರಡಿ, ನಿಮ್ಮ ತಂದೆ ಏನಾದರೂ ನೋಡಿದರೆ ನಮ್ಮ ಎಲ್ಲ ಪ್ಲಾನ್ ಫ್ಲಾಪ್ ಆಗುತ್ತದೆ ಅಷ್ಟೇ. ಅದು ನನಗೂ ಗೊತ್ತು ಅಂತ ಹೇಳಿ ಅವಳ ಕೆನ್ನೆಗೆ ಒಂದು ಮುತ್ತು ಕೊಟ್ಟು ಅಲ್ಲಿಂದ ಹೋಗುತ್ತಾನೆ. ಅವನು ಕೊಟ್ಟ ಮುತ್ತನ್ನು ನಿಜವೋ ಅಥವಾ ಭ್ರಮೆಯೋ ಅನ್ನುವ ಗೊಂದಲದಲ್ಲಿದ್ದಾಳೆ. ಈ ನಮ್ಮ ಶ್ರೀರಕ್ಷಾ, ಅಡುಗೆ ರೆಡಿಯಾಗಿದ್ದೀಯಾ ಎಂದು ಚಂದ್ರು ಎಂದಾಗ ಎಚ್ಚೆತ್ತ ಅವಳು, ಹೌದು ಸರ್, ಮುಗಿದಿದೆ, ಬನ್ನಿ ಊಟಕ್ಕೆ ಕುಳಿತುಕೊಳ್ಳಿ ಅಂತ ಹೇಳಿದ್ದಾಳೆ. ಅಷ್ಟರಲ್ಲಿ ಮಧು ಕೂಡ ಊಟಕ್ಕೆ ಬರುತ್ತಾನೆ. ಅವನು ಶ್ರೀರಕ್ಷಾ ಮುಖ ನೋಡಿದಾಗ ಅವಳು ಇವನನ್ನು ಗುರಾಯಿಸುತ್ತಾ ಇದ್ದಾಳೆ. ಆದರೆ ಎಂದಿನಂತೆ ಅವನ ಮುಖದಲ್ಲಿ ನಗು.
ಚಂದ್ರು, ತುಂಬ ಚೆನ್ನಾಗಿ ಅಡಿಗೆ ಮಾಡಿದ್ಯಾ ಎಂದಾಗ ಶ್ರೀರಕ್ಷಾ, ನಮ್ಮ ಕೆಲಸವೇ ಅದು ಅಲ್ಲವೇ ಸರ್ ಅಂತ ಹೇಳುತ್ತಾಳೆ ಮಧುನನ್ನು ನೋಡಿಕೊಂಡು. ಮಧು, ನೆಕ್ಸ್ಟ್ ಭಾನುವಾರ ನಿನಗೂ ಮತ್ತು ಕೀರ್ತಿ ಇಬ್ಬರಿಗೂ ಎಂಗೇಜ್ಮೆಂಟ್ ಮಾಡೋಣ ಅಂತ ಕೀರ್ತಿ ಅಪ್ಪ ಮತ್ತು ನಾನು ಇಬ್ಬರೂ ಡಿಸೈಡ್ ಮಾಡಿದ್ದೇವೆ. ಅವರ ಕಡೆ ಯಾರೂ ಅಷ್ಟು ಸಂಬಂಧಿಕರು ಇಲ್ಲ, ಇನ್ನು ನಮ್ಮ ಕಡೆ ಇರುವುದೇ ನಾವಿಬ್ಬರು. ಅದಕ್ಕೆ ಸಿಂಪಲ್ ಆಗಿ ಇಲ್ಲೇ ಮಾಡಿ ಮುಗಿಸೋಣ. ಇದನ್ನು ಕೇಳಿದ ಶ್ರೀರಕ್ಷಾಗೆ ಬೇಜಾರಾಗುತ್ತದೆ. ಅವಳ ಮುಖದ ಭಾವನೆಯನ್ನು ಅರಿತುಕೊಂಡ ಮಧುಗೆ ತಿಳಿಯುತ್ತದೆ ಅವಳು ಎಷ್ಟು ಬೇಜಾರಾಗಿದ್ದಾಳೆ ಅಂತ. ಅಪ್ಪ, ಈಗಲೇ ಯಾಕೆ ಎಷ್ಟು ಅವಸರ? ಇನ್ನೂ ಒಂದು ತಿಂಗಳು ಆದ್ಮೇಲೆ ಎಂಗೇಜ್ಮೆಂಟ್ ಮಾಡ್ಕೋಬಹುದಲ್ವಾ? ಅದು ಅಲ್ಲದೆ ಈಗಿನ ಕಾಲದಲ್ಲಿ ಎಂಗೇಜ್ಮೆಂಟ್ ಯಾರು ಮಾಡುತ್ತಾರೆ? ಡೈರೆಕ್ಟಾಗಿ ಮದುವೆನೇ ಮಾಡೋದು. ಇದನ್ನು ಕೇಳಿದ ಚಂದ್ರು, ಹ್ಮ್, ನೀನು ಹೇಳೋದು ಸರಿ, ಎಂಗೇಜ್ಮೆಂಟ್ ಬೇಡ, ಮದುವೆನೇ ಮಾಡೋಣ. ನಾನು ಫೋನ್ ಮಾಡಿ ವಿಷಯವನ್ನು ಅವರಿಗೆ ತಿಳಿಸುತ್ತೇನೆ. ಆಮೇಲೆ ನಾಳೆ ಕೀರ್ತಿ ಇಲ್ಲಿಗೆ ಬರ್ತಾಳೆ, ಅವಳು ನಿನ್ನ ಜೊತೆ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕಂತೆ. ಮಧು ಸರಿ ಅಂತ ತಲೆ ಅಲ್ಲಾಡಿಸುತ್ತಾನೆ. ಅದನ್ನು ನೋಡಿದ ಶ್ರೀರಕ್ಷಾ ಮುಖದಲ್ಲಿ ಕೋಪ ತಾಂಡವಾಡುತ್ತಿದೆ. ಚಂದ್ರು ಊಟ ಮಾಡಿ ತಮ್ಮ ರೂಮಿಗೆ ಹೋದರು. ಅವರು ಆ ಕಡೆ ಹೋದ ಕೂಡಲೇ ಮಧು ಅವಳ ಕೈಯನ್ನು ಜಗ್ಗಿ ತನ್ನ ಪಕ್ಕ ಕೂರಿಸಿ ಅವಳ ತಟ್ಟೆಗೆ ಊಟ ಬಡಿಸಿದನು. ನಿನ್ನ ಈ ಕೋಪಕ್ಕೆ ಎರಡು ಕಾರಣ ಅಂತ ನನಗೆ ಗೊತ್ತು. ಒಂದು, ನಾನು ಆಗಲೇ ಕೆನ್ನೆಗೆ ಮುತ್ತು ಕೊಟ್ಟಿದ್ದು. ಇನ್ನೊಂದು, ನಾನು ಕೀರ್ತಿ ಹತ್ತಿರ ನಾಳೆ ಮಾತನಾಡುತ್ತೇನೆ ಅಂತ ತಾನೇ? ಶ್ರೀರಕ್ಷಾ ಹೌದು ಎಂದಳು. ಮಧು ನಗುತ್ತಾ, ನಾನು ಅವಳ ಜೊತೆ ನಾಳೆ ಮಾತನಾಡುತ್ತೇನೆ ಅಷ್ಟೇ, ಬೇರೆ ಇನ್ನೇನು ಮಾಡುವುದಿಲ್ಲ ಎಂದಾಗ ಶ್ರೀರಕ್ಷಾ, ಸರಿ ಆಯ್ತು, ಮತ್ತ್ಯಾಕೆ ನನಗೆ ಆಗ್ಲೇ ಮುತ್ತು ಕೊಟ್ಟಿದ್ದು ಎಂದಾಗ ಮಧು, ನನಗೆ ಕೆನ್ನೆಗೆ ಕೊಡುವ ಐಡಿಯಾ ಇರಲಿಲ್ಲ, ನಾನು ಬೇರೆ ಎಲ್ಲೋ ಕೊಡಬೇಕು ಅಂತ ಅಂದುಕೊಂಡಿದ್ದೆ ಅಂತ ಅವಳ ತುಟಿಯನ್ನು ನೋಡಿ ತುಂಟತನದಲ್ಲಿ ಹೇಳಿದಾಗ ಶ್ರೀರಕ್ಷಾ ನಾಚಿಕೆಯಿಂದ ತಲೆ ತಗ್ಗಿಸುತ್ತಾಳೆ. ಮತ್ತೊಂದು ಸಲ ನಾನು ಅಲ್ಲಿಗೆ ಮುತ್ತು ಕೊಡುವುದು ಅಂತ ಹೇಳುತ್ತಾನೆ ಮಧು. ಅವಳು ಅವನ ಮುಖವನ್ನು ಗುರಾಯಿಸಿದರೆ, ಹಾಗ್ ನೋಡ್ಬೇಡ, ಸುಟ್ಟೋಗ್ಬಿಡುತ್ತೇನೆ ಅಷ್ಟೇ ಅಂತ ಅವಳನ್ನು ಇನ್ನಷ್ಟು ರೇಗಿಸಿ ಇಬ್ಬರೂ ಊಟ ಮಾಡುತ್ತಾರೆ. ಶ್ರೀರಕ್ಷಾ ಉಳಿದುಕೊಳ್ಳಲು ಒಂದು ಗೆಸ್ಟ್ ರೂಮನ್ನು ತೋರಿಸುತ್ತಾನೆ ಮಧು. ಅವಳ ಜೊತೆ ಒಂದಷ್ಟು ಮಾತನಾಡಿ ತನ್ನ ರೂಮನ್ನು ಸೇರುತ್ತಾನೆ ಮಧು. ಬೆಳಗ್ಗೆ ಸುಮಾರು ಹತ್ತರ ಸಮಯ. ಮನೆಯ ಡೋರ್ನ ಯಾರೋ ಸೌಂಡ್ ಮಾಡ್ತಾ ಇದ್ದಾರೆ. ಶ್ರೀರಕ್ಷಾ ಹೋಗಿ ಬಾಗಿಲು ತೆಗೆಯುತ್ತಾಳೆ. ಅಲ್ಲಿ ಇಬ್ಬರು ನಿಂತಿದ್ದಾರೆ. ಅವರು ಕೀರ್ತಿ ಮತ್ತು ಅವಳ ತಂದೆ ಜಯಸಿಂಹ. ಶ್ರೀರಕ್ಷಾ ಅವರಿಬ್ಬರನ್ನು ನೋಡುತ್ತಾ, ಯಾರ್ ನೀವು ಎಂದಳು.
ಆಗ ಜಯಸಿಂಹ, ಚಂದ್ರು ಇದ್ದಾನಾ ಎಂದರು. ಶ್ರೀರಕ್ಷಾ, ಹೌದು, ಅವರು ಒಳಗೆ ಇದ್ದಾರೆ, ಬನ್ನಿ ಒಳಗೆ ಅಂತ ಕರೆಯುತ್ತಾಳೆ. ಶ್ರೀರಕ್ಷಾ ಕೀರ್ತಿಳನ್ನು ನೋಡಿದಾಗ ಇವಳು ನನಗಿಂತಲೂ ಚೆಲುವೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡಿದ್ದಾಳೆ. ಅವರು ಒಳಗೆ ಬಂದು ಕುಳಿತುಕೊಂಡ ನಂತರ ಚಂದ್ರು ಅವರು ತಮ್ಮ ರೂಮಿನಿಂದ ಹೊರಗೆ ಬರುತ್ತಾರೆ. ಕುಳಿತಿರುವ ಜಯಸಿಂಹ ಮತ್ತು ಕೀರ್ತಿ ಇಬ್ಬರನ್ನು ನೋಡಿ, ಅರೆ ಜಯಸಿಂಹ, ಯಾವಾಗ ಬಂದೆ? ಈಗಷ್ಟೇ ಬಂದೆ ಅಂತ ಹೇಳುತ್ತಾರೆ ಜಯಸಿಂಹ. ಏನಮ್ಮ ಕೀರ್ತಿ, ಚೆನ್ನಾಗಿದೀಯಾ ಎಂದರು ಚಂದ್ರು. ಕೀರ್ತಿ, ಹೌದು ಅಂಕಲ್, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಅವರ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡುತ್ತಾಳೆ. ನಾನ್ ಚೆನ್ನಾಗಿದ್ದೀನಿ ಕಣಮ್ಮ ಅಂತ ಹೇಳುತ್ತಾರೆ ಚಂದ್ರು. ಕೀರ್ತಿ ಸುತ್ತ ನೋಡ್ತಾ ಇದ್ದಾಳೆ. ಅದನ್ನು ಅರ್ಥ ಮಾಡಿಕೊಂಡ ಚಂದ್ರು, ಮಧು ಮೇಲ್ಗಡೆ ತನ್ನ ರೂಮಿನಲ್ಲಿ ಇದ್ದಾನೆ, ಹೋಗಮ್ಮ ಅಂತ ಹೇಳುತ್ತಾರೆ. ಕೀರ್ತಿ ಸರಿ ಅಂತ ಹೋಗಬೇಕು. ಅಷ್ಟರಲ್ಲಿ ಶ್ರೀರಕ್ಷಾ ಅಲ್ಲಿರುವುದನ್ನು ನೋಡಿ, ಅಂಕಲ್, ಈ ಹುಡುಗಿ ಯಾರು? ಅದಕ್ಕೆ ಚಂದ್ರು, ಇವಳು ಶ್ರೀರಕ್ಷಾ ಅಂತ, ನಮ್ಮ ಅಡುಗೆ ಮನೆಯ ಕೆಲಸದವಳು. ಕೀರ್ತಿ ಮನಸ್ಸಿನಲ್ಲಿ, ಇವಳನ್ನು ನೋಡಿದರೆ ಕೆಲಸದವಳ ಹಾಗೆ ಕಾಣಿಸುವುದಿಲ್ಲ, ತುಂಬ ಓದಿರುವ ಹಾಗೆ ಕಾಣಿಸುತ್ತದೆ ಅಂತ ಅಂದುಕೊಂಡು ಮೇಲ್ಗಡೆ ರೂಮಿಗೆ ಹೋಗುತ್ತಾಳೆ. ಅವಳು ಹೋದ ದಾರಿಯನ್ನು ನೋಡುತ್ತಾ ನಿಂತಿದ್ದಾಳೆ ಶ್ರೀರಕ್ಷಾ. ಚಂದ್ರು, ಶ್ರೀರಕ್ಷಾ, ಏನ್ ಯೋಚನೆ ಮಾಡ್ತಾ ಇದೀಯಾ? ಮನೆಗೆ ಬಂದವರಿಗೆ ಕಾಫಿ ಕೊಡ್ಬೇಕು ಅಂತ ತಿಳಿದಿಲ್ವಾ ಅಂತ ನಿಷ್ಠುರವಾಗಿ ಹೇಳುತ್ತಾರೆ. ಶ್ರೀರಕ್ಷಾ ಏನೂ ಮಾತನಾಡದೆ ಅಡುಗೆ ಮನೆಗೆ ಹೋಗಿ ಕಾಫಿ ಮಾಡ್ತಾ ಇದ್ದಾಳೆ. ಅಷ್ಟರಲ್ಲಿ ಚಂದ್ರು ಮತ್ತು ಜಯಸಿಂಹ ಇಬ್ಬರು ಕೀರ್ತಿ ಮತ್ತು ಮಧುವು ಮದುವೆಯ ವಿಚಾರವನ್ನು ಮಾತನಾಡುತ್ತಾ ಇರುವುದು ಇವಳ ಕಿವಿಗೆ ಬೀಳುತ್ತದೆ. ಆಗ ಅವಳಿಗೆ ಅರ್ಥವಾಗುತ್ತದೆ, ಇಲ್ಲಿ ಬಂದಿರುವವರು ಮಧುನನ್ನು ಮದುವೆಯಾಗುವ ಹುಡುಗಿ. ಆ ಹುಡುಗಿ ನನಗಿಂತಲೂ ಚೆನ್ನಾಗಿದ್ದಾಳೆ. ಮಧು ಒಂದು ಸಲವೂ ಕೂಡ ಇವಳನ್ನು ನೋಡಿಲ್ಲ. ಇವಳನ್ನು ಅವರು ಈಗ ನೋಡಿದರೆ ಖಂಡಿತವಾಗಿಯೂ ಅವರು ನನ್ನನ್ನು ಬಿಟ್ಟು ಇವಳನ್ನು ಮದುವೆಯಾಗಲು ಒಪ್ಪುತ್ತಾರೆ ಅಂತೆಲ್ಲ ಏನೇನೋ ಯೋಚನೆ. ಕಾಫಿ ಮಾಡಿ ಇಬ್ಬರಿಗೂ ತಂದು ಕೊಡುತ್ತಾಳೆ. ಮೇಲ್ಗಡೆ ಅವರಿಬ್ಬರಿಗೂ ಕೊಡಲು ಹೋಗುತ್ತಾಳೆ ಶ್ರೀರಕ್ಷಾ. ಅವಳು ಅಲ್ಲಿ ಹೋದಾಗ ಅವರಿಬ್ಬರು ಜೋರಾಗಿ ನಗುತ್ತಾ ಮಾತನಾಡುತ್ತಿರುವುದು ಕೇಳಿಸುತ್ತದೆ. ಅವಳು ಬಾಗಿಲು ಹತ್ತಿರ ಬಂದಾಗ ಮಧು ಅವಳನ್ನು ಕಣ್ಣಲ್ಲಿ ಒಳಗೆ ಬರಲು ಹೇಳುತ್ತಾನೆ. ಶ್ರೀರಕ್ಷಾ ಒಳಗೆ ಬಂದು ಇಬ್ಬರಿಗೂ ಕಾಫಿ ಕೊಡುತ್ತಾಳೆ. ಆಗ ಮಧು, ಕೀರ್ತಿ, ಇವಳೇ ನಾನು ಪ್ರೀತಿ ಮಾಡುತ್ತಾ ಇರುವ ಹುಡುಗಿ ಶ್ರೀರಕ್ಷಾ. ಆಗ ಕೀರ್ತಿ ನಗುಮುಖದಲ್ಲೇ, ತಿಳಿಯಿತು, ಕೆಳಗೆ ಅಷ್ಟೇ ನಿಮ್ಮ ತಂದೆಯವರು ಇವರ ಬಗ್ಗೆ ಹೇಳಿದರು. ಇವರಿಬ್ಬರ ಮಾತನ್ನು ಕೇಳಿದ್ದ ಶ್ರೀರಕ್ಷಾ ಗೊಂದಲದಲ್ಲಿದ್ದಾಳೆ. ಇದನ್ನು ಅರ್ಥ ಮಾಡಿಕೊಂಡ ಮಧು, ಶ್ರೀ, ಅಪ್ಪ ನನಗೆ ಅಂತ ನೋಡಿರುವ ಹುಡುಗಿ ಇವಳೇ ಕೀರ್ತಿ. ಇದುವರೆಗೂ ನಾನು ಇವಳನ್ನು ನೋಡಿರ್ಲಿಲ್ಲ.
ಎಂದಾಗ ಶ್ರೀರಕ್ಷಾ ಏನೂ ಉತ್ತರ ಕೊಡದೆ ಸುಮ್ಮನೆ ನಿಂತಿದ್ದಾಳೆ. ಕೀರ್ತಿ ಮಧು ಮತ್ತು ಶ್ರೀರಕ್ಷಾ ಇಬ್ಬರನ್ನೂ ಒಟ್ಟಿಗೆ ನಿಲ್ಲಿಸಿ, ನಿಮ್ಮಿಬ್ಬರ ಜೋಡಿ ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ ಶ್ರೀರಕ್ಷಾಗೆ ಆಶ್ಚರ್ಯ, ಇದೇನು ಇವರು ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ. ಆಗ ಕೀರ್ತಿ ಶ್ರೀರಕ್ಷಾ ಕೈ ಹಿಡಿದು, ನಿಮಗೆ ಒಂದು ವಿಷಯ ಗೊತ್ತಿಲ್ಲ ಶ್ರೀರಕ್ಷಾ, ನನಗೆ ಈ ಮದುವೆ ಇಷ್ಟ ಇಲ್ಲ. ಯಾಕೆ ಅಂದರೆ ನಾನು ಇನ್ನೊಬ್ಬರನ್ನು ಪ್ರೀತಿ ಮಾಡ್ತಾ ಇದ್ದೀನಿ. ಇವರ ಅಪ್ಪ ಮತ್ತು ನಮ್ಮ ಅಪ್ಪ ಇಬ್ಬರು ಬಿಸ್ನೆಸ್ ಪಾರ್ಟ್ನರ್ಸ್. ಅದಕ್ಕೆ ಅವರಿಬ್ಬರು ನಮ್ಮಿಬ್ಬರಿಗೂ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡಿದ್ದಾರೆ. ನಾನು ಕೂಡ ಇವರನ್ನು ಈ ಮೊದಲು ನೋಡಲಿಲ್ಲ. ಇವರನ್ನ ಮೀಟ್ ಮಾಡಿ ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳಬೇಕು ಅಂತ ಅಂದ್ಕೊಂಡೆ. ಆದರೆ ಅದಕ್ಕೆ ಸಮಯ ಸಿಗಲಿಲ್ಲ. ಅಪ್ಪ ಇವತ್ತು ಇವರ ಮನೆಗೆ ಹೋಗೋಣ ಅಂತ ಹೇಳಿದಾಗ ನಾನು ನನ್ನ ಪ್ರೀತಿಯ ಬಗ್ಗೆ ಇವರಿಗೆ ತಿಳಿಸಬೇಕು ಅಂತ ಅಂದುಕೊಂಡು ಇಲ್ಲಿಗೆ ಬಂದೆ. ರೂಮಿಗೆ ಬಂದಾಗ ಮಧು ಅವರು ಇದ್ದರು. ಆಗ ನಾನು ಅವರಿಗೆ ನನ್ನ ಎಲ್ಲ ವಿಷಯವನ್ನು ತಿಳಿಸಿದೆ. ಅವರಿಗೂ ಸಹ ಈ ಮದುವೆ ಇಷ್ಟ ಇಲ್ಲ, ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದಾರೆ, ನೀನ್ಯಾಕೆ ಇಲ್ಲಿಗೆ ಬಂದಿದ್ದು ಎಲ್ಲವನ್ನೂ ಕುಲಂಕುಷವಾಗಿ ತಿಳಿಸಿದರು. ನಿಜವಾಗಲೂ ನನಗೆ ನಿನ್ನನ್ನು ನೋಡಿ ತುಂಬ ಹೆಮ್ಮೆ ಎನಿಸಿತು. ಒಬ್ಬ ವ್ಯಕ್ತಿಯ ಬದಲಾವಣೆಗೆ ನೀನು ಈ ರೀತಿ ಬದಲಾಗಿರುವುದು ನಿಜಕ್ಕೂ ಸಂತೋಷ ಅಂತ ಹೇಳಿದಾಗ ಶ್ರೀರಕ್ಷಾ ಖುಷಿಯಿಂದ ನಗುತ್ತಾಳೆ. ಆಗ ಶ್ರೀರಕ್ಷಾ, ನನಗೆ ಅವರ ಮೇಲೆ ಯಾವುದೇ ರೀತಿಯ ದ್ವೇಷವಿಲ್ಲ, ಆದರೆ ಅವರು ನಮ್ಮಂಥ ಅನಾಥರ ಬಗ್ಗೆ ಮಾತನಾಡುವ ತುಚ್ಛ ಮಾತು ನನಗೆ ಇಷ್ಟ ಇಲ್ಲ. ಅವರಿಗೆ ಹೇಗಾದರೂ ಮಾಡಿ ಅವರ ತಪ್ಪಿನ ಅರಿವಾಗಲಿ ಅಂತ ನಾನು ಈ ರೀತಿಯ ಕೆಲಸ ಮಾಡ್ತಾ ಇರೋದು. ಅದಕ್ಕೆ ಕೀರ್ತಿ, ನಿಜವಾಗೂ ನೀನು ತುಂಬ ಗ್ರೇಟ್ ಅಂತ ಒಳ್ಳೆಯ ಶಿಕ್ಷಕ ವೃತ್ತಿಯಲ್ಲಿ ಇದ್ದು ಬರೀ ವಿದ್ಯಾರ್ಥಿಗಳನ್ನು ತಿದ್ದಿ ಬುದ್ಧಿ ಹೇಳುವುದು ಮಾತ್ರವಲ್ಲದೆ ಇಂತಹ ತಪ್ಪು ತಿಳುವಳಿಕೆಯನ್ನು ಹೊಂದಿರುವ ವ್ಯಕ್ತಿಗಳನ್ನು ಬದಲಾಯಿಸುವುದು ನಿಜಕ್ಕೂ ಹೆಮ್ಮೆ ಅಂತ ಹೇಳುತ್ತಾಳೆ. ಆಗ ಶ್ರೀರಕ್ಷಾ, ಕೀರ್ತಿ, ನೀವು ನಾಳೆಯಿಂದ ಈ ಮನೆಗೆ ಬರ್ತಾ ಇರಿ. ಇವರ ತಂದೆ ನಿಮ್ಮ ಮೇಲೆ ತುಂಬಾನೇ ಪ್ರೀತಿ ಇಟ್ಟುಕೊಂಡಿದ್ದಾರೆ. ಅಪ್ಪ ಅಮ್ಮ ಇರುವ ಮಕ್ಕಳು ಮಾತ್ರ ಸುಸಂಸ್ಕೃತರು ಆಗುತ್ತಾರೆ, ಇಲ್ಲದೇ ಇರುವವರು ಸುಸಂಸ್ಕೃತರಾಗಿ ಇರಲು ಸಾಧ್ಯವಿಲ್ಲ ಅಂತ ಅವರು ತಿಳಿದುಕೊಂಡಿರುವುದರಿಂದ ನೀವು ಸ್ವಲ್ಪ ಅವರನ್ನು ನೆಗ್ಲೆಕ್ಟ್ ಮಾಡಿದಾಗ ಆಗ ಅವರ ಮನಸ್ಸಿನಲ್ಲಿ ಯಾವ ರೀತಿಯ ಯೋಚನೆ ಬರುತ್ತದೆ ಎನ್ನುವುದನ್ನು ತಿಳಿಯಬಹುದು. ಅದಕ್ಕೆ ನಿಮ್ಮ ಸಹಕಾರ ಬೇಕೇ ಬೇಕು ಎಂದಾಗ ಅದಕ್ಕೆ ಕೀರ್ತಿ ಮನಸ್ಫೂರ್ತಿಯಾಗಿ ಒಪ್ಪುತ್ತಾಳೆ. ಮೂವರು ಒಂದಷ್ಟು ಮಾತನಾಡುತ್ತಾರೆ. ಮಧು ಮತ್ತು ಕೀರ್ತಿ ಇಬ್ಬರು ಬರುತ್ತಾರೆ ಕೆಳಗೆ. ಅವರಿಬ್ಬರನ್ನು ನೋಡಿದ ಜಯಸಿಂಹ ಮತ್ತು ಚಂದ್ರು ಇಬ್ಬರಿಗೂ ತುಂಬ ಖುಷಿಯಾಗುತ್ತದೆ. ಆದರೆ ಅವರಿಬ್ಬರಿಗೂ ತಿಳಿದಿಲ್ಲ ಈ ಮದುವೆಯನ್ನು ನಿಲ್ಲಿಸಲು ಮೂವರು ಕೈಜೋಡಿಸಿದ್ದಾರೆ ಅಂತ.
ಅಂದು ಬೆಳಗ್ಗೆಯೇ ಮಧು ಮನೆಗೆ ಬಂದಿದ್ದಾಳೆ ಕೀರ್ತಿ. ಅವಳನ್ನು ನೋಡಿದ ಚಂದ್ರೂರವರು ನಗುಮುಖದಲ್ಲೇ ಮನೆಗೆ ಬರಮಾಡಿಕೊಂಡರು. ಅದೇ ಸಮಯಕ್ಕೆ ಶ್ರೀರಕ್ಷಾ ಇವಳನ್ನು ನೋಡಿ ಒಂದು ನಗು ಸೂಸುತ್ತಾಳೆ. ಶ್ರೀರಕ್ಷಾ ಅಡುಗೆಯ ಎಲ್ಲ ಕೆಲಸವನ್ನು ಮಾಡಿ ದೇವರ ಮನೆಗೆ ಹೋಗಬೇಕು. ಅಷ್ಟರಲ್ಲಿ ಚಂದ್ರು, ಶ್ರೀರಕ್ಷಾ, ನೀನು ಇನ್ಮುಂದೆ ದೇವರ ಪೂಜೆ ಮಾಡಬೇಡ, ಯಾಕೆ ಅಂದ್ರೆ ನನ್ನ ಸೊಸೆ ಇವತ್ತು ಪೂಜೆ ಮಾಡುತ್ತಾಳೆ ಅಂತ ಹೇಳಿದಾಗ ಕೀರ್ತಿ, what uncle, ನಾನ್ ದೇವರ ಪೂಜೆ ಮಾಡಬೇಕಾ? ಸಾಧ್ಯನೇ ಇಲ್ಲ. ನಾನು ನಮ್ಮ ಮನೆಯಲ್ಲಿ ಒಂದು ಕೆಲಸವನ್ನೂ ಸಹ ಮಾಡುವುದಿಲ್ಲ. ಅಂಥದ್ರಲ್ಲಿ ನಾನೇಗೆ ಈ ಕೆಲಸ ಮಾಡಲಿ? ನನಗೆ ಇದೆಲ್ಲ ಇಷ್ಟ ಆಗಲ್ಲ ಅಂತ ನಿಷ್ಠುರವಾಗಿ ಹೇಳುತ್ತಾಳೆ. ಅವಳು ಹೇಳಿದ ಮಾತನ್ನು ಕೇಳಿ ಚಂದ್ರು ಅವರಿಗೆ ಆಶ್ಚರ್ಯ ಮತ್ತು ಶಾಕ್ ಆಗುತ್ತದೆ. ಅವಳ ಮುಖವನ್ನೇ ದೀರ್ಘವಾಗಿ ನೋಡುತ್ತಿರುತ್ತಾರೆ ಚಂದ್ರು. ಅಷ್ಟರಲ್ಲಿ ಮಧು ಅಲ್ಲಿಗೆ ಬರುತ್ತಾನೆ. ನೋಡಿ ಮಧು, ನಿಮ್ಮ ತಂದೆ ಹೇಗೆ ಮಾತನಾಡುತ್ತಿದ್ದಾರೆ? ನಾನು ದೇವರ ಪೂಜೆ ಮಾಡಬೇಕಂತೆ. ಇನ್ನು ನಾನು ಈ ಮನೆಯ ಸೊಸೆ ಆಗಿಲ್ಲ. ಆಗಲೇ ನಿಮ್ಮ ಅಪ್ಪ ನನ್ನ ಮೇಲೆ ಅಧಿಕಾರ ಚಲಾಯಿಸುತ್ತಿದ್ದಾರೆ. ನನಗೆ ಇದೆಲ್ಲ ಇಷ್ಟ ಆಗಲ್ಲ. ನಿಮ್ಮ ಅಪ್ಪನಿಗೆ ನೀವೇ ಹೇಳಿ ಅಂತ ಹೇಳುತ್ತಾಳೆ. ಇದನ್ನು ಕೇಳಿದ ಮಧು, ಹೌದು ಅಪ್ಪ, ಕೀರ್ತಿ ಹೇಳ್ತಾ ಇರೋದು ನಿಜ. ಅವಳಿನ್ನೂ ನನ್ನ ಮದುವೆ ಆಗಲಿಲ್ಲ, ಇನ್ನೂ ಈ ಮನೆಯ ಸೊಸೆ ಆಗಲಿಲ್ಲ. ಆಗಲೇ ನೀವು ಈ ಮನೆಯ ಕೆಲಸವನ್ನು ವಹಿಸಿದರೆ ಅವಳಿಗೆ ಬೇಜಾರಾಗುವುದಿಲ್ಲವೇ ಅಂತ ತನ್ನ ಅಪ್ಪನಿಗೆ ಹೇಳುತ್ತಾನೆ ಮಧು. ತನ್ನ ಮಗನಿಂದ ತಾನು ಈ ರೀತಿಯ ಬುದ್ಧಿವಾದ ಹೇಳಿಸಿಕೊಳ್ಳುವ ಸಂದರ್ಭ ಈ ಹುಡುಗಿಯಿಂದ ಬಂದಿತು ಅಂತ ಯೋಚಿಸಿ ಏನೂ ಮಾತನಾಡದೆ ತಮ್ಮ ರೂಮಿಗೆ ಹೋಗುತ್ತಾರೆ. ಅವರು ರೂಮಿಗೆ ಹೋದ ನಂತರ ಮೂವರು ನಿಟ್ಟುಸಿರು ಬಿಡುತ್ತಾರೆ. ಶ್ರೀರಕ್ಷಾ ಅವರಿಬ್ಬರಿಗೂ ಕಾಫಿ ಮಾಡಿ ತಂದುಕೊಡುತ್ತಾಳೆ. ರೂಮಿನಲ್ಲಿ ಕುಳಿತು ಯೋಚನೆ ಮಾಡುತ್ತಿದ್ದಾರೆ ಚಂದ್ರು. ಈಗಿನ ಕಾಲದ ಹುಡುಗಿಯರು ಈ ರೀತಿ ಇರುತ್ತಾರಾ? ಹೇಗಿದ್ದರೂ ಕೀರ್ತಿ ಈ ಮನೆಯ ಸೊಸೆ ಆಗುವವಳು ಅಂತ ನಾನು ಆ ಕೆಲಸ ಹೇಳಿದ್ದು. ಆದರೆ ಆ ಹುಡುಗಿ ಎಷ್ಟು ನಿಷ್ಠೂರವಾಗಿ ಮಾತನಾಡುತ್ತಾಳೆ. ಆ ಹುಡುಗಿಗಿಂತ ಶ್ರೀರಕ್ಷಾನೇ ಮೇಲು, ಮನೆಯ ಎಲ್ಲ ಕೆಲಸ ಅಚ್ಚುಕಟ್ಟಾಗಿ ಮಾಡುತ್ತಾಳೆ ಅಂತ ಯೋಚಿಸುತ್ತಾರೆ ಚಂದ್ರು. ಕೀರ್ತಿ ಚಂದ್ರು ಅವರ ರೂಮಿಗೆ ಹೋಗುತ್ತಾಳೆ. ಅವಳನ್ನು ನೋಡಿದ ಚಂದ್ರೂರವರು ನಗುಮುಖದಲ್ಲೇ ಬಾಮ್ಮ ಅಂತ ಕರೆಯುತ್ತಾರೆ. ಆಗ ಕೀರ್ತಿ, ಅಂಕಲ್, ನಾನ್ ನಿಮ್ಗೆ ಒಂದು ವಿಷಯ ಕೇಳಬೇಕು. ಏನಮ್ಮ ಅದು ಅಂತ ಹೇಳುತ್ತಾರೆ ಚಂದ್ರು. ಅಂಕಲ್, ನಿಮ್ಮ ಮನೆಯ ಆಸ್ತಿಯೆಲ್ಲ ಯಾರ ಹೆಸರಿನಲ್ಲಿ ಇದೆ? ಇದನ್ನು ಕೇಳಿದ ಚಂದ್ರೂರವರು ಆಶ್ಚರ್ಯವಾಗಿ ಅವಳನ್ನು ನೋಡಿದಾಗ ಕೀರ್ತಿ, ಹೇಳಿ ಅಂಕಲ್, ಯಾರ ಹೆಸರಿನಲ್ಲಿದೆ ಎಂದಾಗ, ಇದೇನಮ್ಮ ಹೀಗೆ ಹೇಳ್ತಾ ಇದ್ದೀಯಾ? ನಾನು ಈ ಮನೆಯ ಯಜಮಾನ, ಎಲ್ಲ ಆಸ್ತಿ ನನ್ನ ಹೆಸರಿನಲ್ಲಿ ಇರುವುದು ಎಂದಾಗ ಕೀರ್ತಿ ನಗುತ್ತಾ, ಸರಿ ಅಂಕಲ್, ಆದರೆ ಈಗ ನೀವು ಆದಷ್ಟು ಬೇಗ ನಿಮ್ಮ ಎಲ್ಲ ಆಸ್ತಿಯನ್ನು ನಿಮ್ಮ ಮಗನ ಹೆಸರಿಗೆ ಬರೆದುಕೊಡಿ.
ಇದನ್ನು ಕೇಳಿದ್ದ ಚಂದ್ರು, ಆಸ್ತಿ ನನ್ನ ಹೆಸರಿನಲ್ಲಿ ಇದ್ದರೂ ಅದು ನನ್ನ ಮಗನಿಗೆ ತಾನೇ ಸೇರುವುದು. ಅಂಕಲ್, ಹೇಗಿದ್ದರೂ ನಿಮಗೆ ವಯಸ್ಸಾಯಿತು, ಆಸ್ತಿಯೆಲ್ಲ ನಿಮ್ಮ ಹೆಸರಿನಲ್ಲಿ ಯಾಕೆ? ಅದನ್ನು ನಿಮ್ಮ ಮಗನ ಹೆಸರಿಗೆ ಬರೆದರೆ ನಾನು ಮತ್ತು ನಿಮ್ಮ ಮಗ ಇಬ್ಬರು ಸೇರಿ ಈ ಆಸ್ತಿ ವ್ಯವಹಾರ ಎಲ್ಲವನ್ನೂ ನೋಡಿಕೊಳ್ಳುತ್ತೇವೆ. ನೀವು ಆರಾಮಾಗಿ ಮನೆಯಲ್ಲಿ ಇರಬಹುದು ಅಂತ ಹೇಳಿದಾಗ ಚಂದ್ರು ಅವರಿಗೆ ಇವಳು ಮಾತನಾಡುತ್ತಿರುವ ರೀತಿ ಒಂದು ಸ್ವಲ್ಪವೂ ಇಷ್ಟವಾಗುವುದಿಲ್ಲ. ಸರಿನಮ್ಮ, ಯೋಚನೆ ಮಾಡ್ತೀನಿ ಎಂದರು ಚಂದ್ರು. ಅವಳು ಹೋದ ಮೇಲೆ ಇನ್ನೂ ಈ ಮನೆಗೆ ಸೊಸೆಯಾಗಿ ಬಂದಿಲ್ಲ, ಆಗಲೇ ಈ ಹುಡುಗಿ ಈ ರೀತಿಯಲ್ಲಿ ಮಾತನಾಡುತ್ತಾಳೆ, ಇವಳನ್ನು ನಾನು ನನ್ನ ಸೊಸೆ ಮಾಡಿಕೊಳ್ಳುತ್ತಿರುವುದು ಸರಿಯೋ ತಪ್ಪೋ ಅನ್ನುವ ಯೋಚನೆಯಲ್ಲಿದ್ದಾರೆ. ಈ ಕಡೆ ಕೀರ್ತಿ ಬಂದು ನಡೆದ ಎಲ್ಲ ವಿಷಯವನ್ನು ತಿಳಿಸಿ ಅಲ್ಲಿಂದ ಹೊರಡುತ್ತಾಳೆ. ಅವಳು ಹೋದ ಮೇಲೆ ಶ್ರೀರಕ್ಷಾ, ಸರ್, ಇದರಿಂದ ನಿಮಗೆ ಏನೂ ಬೇಜಾರಿಲ್ಲ ತಾನೇ ಎಂದಾಗ ಮಧು, ಬೇಜಾರಾ ಯಾಕೆ ಎಂದನು. ಅದು ನಿಮ್ಮ ತಂದೆಯವರ ಮನಸ್ಸಿಗೆ ನಿಜವಾಗಲೂ ನೋವು ಆಗಿರುತ್ತದೆ. ಆ ನೋವಿಗೆ ಕಾರಣ ನಾನು ಅಂತ ತಿಳಿದರೆ ಅಷ್ಟೇನಾ? ನೀನು ಇದರ ಬಗ್ಗೆ ಯೋಚನೆ ಮಾಡಬೇಡ. ನಿನ್ನ ಮನಸ್ಸಿಗೆ ನೋವಾಗುವ ಹಾಗೆ ಅವರು ಮಾತನಾಡಿದ್ದಾರೆ ತಾನೆ? ನಾವು ಮಾಡುತ್ತಿರುವ ಈ ಪ್ಲಾನಿಂದ ನಿಜವಾಗಲೂ ಅವರ ಮನಸ್ಸು ಬದಲಾವಣೆಯಾಗಿ ನಿನ್ನನ್ನೇ ಈ ಮನೆಯ ಸೊಸೆಯಾಗಿ ಮಾಡಿಕೊಳ್ಳುತ್ತೇನೆ ಅಂತ ಅವರ ಬಾಯಿಂದಲೇ ಬರುತ್ತದೆ. ಈಗ ನೀನು ಅದರ ಬಗ್ಗೆ ಯೋಚನೆ ಮಾಡುವುದನ್ನು ಬಿಟ್ಟು ನನ್ನ ಬಗ್ಗೆ ಯೋಚನೆ ಮಾಡು ಅಂತ ಅವಳನ್ನೇ ನೋಡುತ್ತಾ ಹೇಳಿದಾಗ ಶ್ರೀರಕ್ಷಾ ನಾಚಿಕೆಯಿಂದ ಅಡಿಗೆ ಮನೆಗೆ ಹೋಗುತ್ತಾಳೆ. ಅವಳ ಹಿಂದೆಯೇ ಹೋದ ಮಧು ಅವಳನ್ನು ಹಿಂದಿನಿಂದ ತಬ್ಬಿದಾಗ ಗಾಬರಿಯಾಗುತ್ತದೆ ಶ್ರೀರಕ್ಷಾಗೆ. ಅದನ್ನು ತಿಳಿದ ಮಧು, ಯಾಕಿಷ್ಟು ಗಾಬರಿ ಎಂದಾಗ ಶ್ರೀರಕ್ಷಾ, ಅಕಸ್ಮಾತ್ ನಿಮ್ಮ ತಂದೆಯವರಿಗೆ ನನ್ನ ವಿಷಯ ತಿಳಿದರೂ ಕೀರ್ತಿಳೆ ಮನೆಯ ಸೊಸೆಯಾಗಿ ಬರಲೇಬೇಕು ಅಂತ ಹೇಳಿದರೆ ಆಗ ನೀವು ನನ್ನನ್ನು ಮರೆತು ಬಿಡುತ್ತೀರಾ? ಇದನ್ನು ಕೇಳಿದ ಮಧುಗೆ ಕೋಪ ಬರುತ್ತದೆ. ಇಷ್ಟೇನಾ ನೀನು ನನ್ನನ್ನು ಅರ್ಥ ಮಾಡ್ಕೊಂಡಿರೋದು ಅಂತ ಕೋಪದಲ್ಲಿ ಹೇಳಿದಾಗ ಶ್ರೀರಕ್ಷಾ, ಆಗಲ್ಲ, ಏನೇ ಆದರೂ ಅವರು ನಿಮ್ಮ ತಂದೆ. ಅಕಸ್ಮಾತ್ ಅವರೇನಾದರೂ ಹಠ ಮಾಡಿದರೆ ನೀವು ಅಂತ ಮಾತು ನಿಲ್ಲಿಸುತ್ತಾಳೆ. ನಮ್ಮ ತಂದೆ ಹಠ ಮಾಡಿದರೆ ನಾನು ಕೀರ್ತಿಳನ್ನ ಮದುವೆ ಆಗುತ್ತೇನೆ ಅಂತಾನ? ನಾನವಳನ್ನು ಮದುವೆಯಾಗುತ್ತೇನೆ ಅಂತ ಹೇಳಿದರೂ ಅವಳು ಒಪ್ಪಬೇಕಲ್ಲ. ಆಲ್ರೆಡಿ ಅವಳು ಬೇರೊಬ್ಬ ಹುಡುಗನನ್ನು ಪ್ರೀತಿ ಮಾಡ್ತಾ ಇರೋದು ನಿನಗೆ ಗೊತ್ತು ತಾನೇ? ಹೌದು ಗೊತ್ತು. ಮತ್ಯಾಕೆ ಈ ರೀತಿ ಡೌಟ್ ಪಡ್ತಾ ಇದೀಯಾ? ಯಾವತ್ತಿದ್ದರೂ ಈ ಮಧುಗೆ ಈ ಶ್ರೀರಕ್ಷಾನೇ ಹೆಂಡತಿ, ಅದನ್ನು ಯಾರಿಂದಲೂ ತಪ್ಪಿಸುವುದಕ್ಕೆ ಆಗುವುದಿಲ್ಲ.
ಅಂತ ಹೇಳಿ ಅವಳಿಗೆ ಸಮಾಧಾನ ಮಾಡುತ್ತಾನೆ. ಮಾರನೆಯ ದಿನ ಚಂದ್ರೂರವರು ಜಯಸಿಂಹ ಅವರ ಮನೆ ಕಡೆ ಹೊರಟಿದ್ದಾರೆ. ದಾರಿಯಲ್ಲಿ ಹೋಗುವಾಗ ಅವರ ಕಣ್ಣಿಗೆ ಇನ್ನೊಂದು ಕಾರಿನಲ್ಲಿ ಕೀರ್ತಿ ಮತ್ತು ಒಂದು ಹುಡುಗ ಕಾಣಿಸುತ್ತಾರೆ. ಇದನ್ನ ನೋಡಿದ ಚಂದ್ರು, ಕೀರ್ತಿ ಜೊತೆ ಇರುವ ಹುಡುಗ ಯಾರೋ ಅಂತ ಯೋಚಿಸುತ್ತಾ ಜಯಸಿಂಹ ಮನೆಗೆ ಹೋಗದೆ ವಾಪಸ್ಸು ತಮ್ಮ ಮನೆಗೆ ಬರುತ್ತಾರೆ. ಮಾರನೆಯ ದಿನ ಕೀರ್ತಿ ಮತ್ತೆ ಅವರ ಮನೆಗೆ ಬಂದಾಗ ಚಂದ್ರು ನಿನ್ನೆ ನೋಡಿದ ಹುಡುಗನ ಬಗ್ಗೆ ವಿಚಾರಿಸಿದಾಗ ಅವನು ತನ್ನ ಫ್ರೆಂಡ್, ನಾವಿಬ್ಬರು ಮೂವಿಗೆ ಹೋಗಿದ್ವಿ ಅಂತ ಧೈರ್ಯವಾಗಿ ಹೇಳುತ್ತಾಳೆ. ಚಂದ್ರು, ನೋಡಮ್ಮ, ನೀನು ಈ ಮನೆಯ ಸೊಸೆಯಾಗಿ ಬರುವವಳು, ನಿನಗೆ ನನ್ನ ಮಗನ ಜೊತೆ ಮದುವೆ ಫಿಕ್ಸ್ ಆಗಿದೆ. ಅಂಥದ್ರಲ್ಲಿ ನೀನು ಈಗ ಬೇರೆ ಹುಡುಗನ ಜೊತೆ ಈ ರೀತಿ ಸುತ್ತಾಡಿದರೆ ನಮ್ಮ ಮನೆಯ ಗೌರವ ಏನಾಗಬಾರ್ದು ಅಂತ ಅವರೂ ಸಹ ಕೋಪದಲ್ಲಿ ಹೇಳಿದಾಗ, ನೋಡಿ ಅಂಕಲ್, ಇನ್ನೂ ನಾನು ಈ ಮನೆಯ ಸೊಸೆ ಆಗಲಿಲ್ಲ, ಅವನು ನನ್ನ ಫ್ರೆಂಡ್, ಅವನ ಜೊತೆ ಮೂವಿಗೆ ಹೋಗಿದ್ದೆ, ಅದರಲ್ಲೇನು ತಪ್ಪು? ನೀವು ಈ ರೀತಿಯಲ್ಲಿ ಮಾತನಾಡಿದರೆ ನನಗೆ ಈ ಮದುವೆಯೇ ಬೇಡ ಅಂತ ಹೇಳಿದಾಗ ಚಂದ್ರು, ನನಗೂ ನಿನ್ನನ್ನು ಮನೆಯ ಸೊಸೆ ಮಾಡಿಕೊಳ್ಳುವುದಕ್ಕೆ ಇಷ್ಟ ಇಲ್ಲ ಅಂತ ನಿಷ್ಠುರವಾಗಿ ಹೇಳುತ್ತಾರೆ. ಆಗ ಕೀರ್ತಿ, ಸರಿ, ಈಗಲೇ ನೀವು ನನ್ನ ಅಪ್ಪನಿಗೆ ಫೋನ್ ಮಾಡಿ ಮದುವೆಯನ್ನು ಕ್ಯಾನ್ಸಲ್ ಮಾಡಿ ಎಂದಳು. ಆಗ ಚಂದ್ರು, ಮಾಡ್ತೀನಿ ಅಂತ ಹೇಳಿ ಜಯಸಿಂಹಗೆ ಫೋನ್ ಮಾಡಿ ಎಲ್ಲ ವಿಷಯವನ್ನು ತಿಳಿಸಿ ಫೋನ್ ಕಟ್ ಮಾಡ್ತಾರೆ. ಕೀರ್ತಿ ಅವರ ಮುಖವನ್ನು ನೋಡದೆ ಅವಳ ಮುಖದ ಮೇಲೆ ನಗುವನ್ನು ತರಿಸಿಕೊಂಡು ಅಲ್ಲಿಂದ ಹೊರಡುತ್ತಾಳೆ. ಚಂದ್ರು, ಛೇ, ಅಪ್ಪ ಅಮ್ಮ ಇರುವ ಹುಡುಗಿ ಯಾವ ರೀತಿ ಬೆಳೆಯಬೇಕು? ಒಳ್ಳೆಯ ಸಂಸ್ಕಾರವಂತೆ ಅಂತ ನಾನು ಅಂದುಕೊಂಡಿದ್ದೆ, ಆದರೆ ಈ ಹುಡುಗಿ ಅದಕ್ಕೆ ವಿರುದ್ಧವಾಗಿ ಇದ್ದಾಳೆ. ನನ್ನ ಮಗ ಮಧು ಯಾವುದೋ ಒಂದು ಹುಡುಗಿಯನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ. ಆ ಹುಡುಗಿ ಅನಾಥೆ ಅಂತ ಹೇಳಿದ. ಪಾಪ, ಅವನ ಪ್ರೀತಿಯನ್ನು ನಾನು ಕಿತ್ತುಕೊಂಡು ಬಿಟ್ಟೆ ಅಂತ ಯೋಚಿಸುತ್ತಾರೆ. ಆಲ್ರೆಡಿ ಮಧು ಜಯಸಿಂಹರವರ ಮನೆಗೆ ಹೋಗಿ ನಡೆದ ಎಲ್ಲ ವಿಷಯವನ್ನು ತಿಳಿಸಿ ಕೀರ್ತಿ ಇಷ್ಟಪಟ್ಟಿರುವ ಹುಡುಗನ ಜೊತೆ ಮದುವೆ ಮಾಡುವುದಾಗಿ ಅವರನ್ನು ಕನ್ವಿನ್ಸ್ ಮಾಡಿದ್ದಾನೆ. ಶ್ರೀರಕ್ಷಾ ಚಂದ್ರು ರೂಮಿಗೆ ಬಂದಾಗ ಆಲ್ರೆಡಿ ಅವಳಿಗೂ ಸಹ ವಿಷಯ ತಿಳಿದಿದೆ. ಬಂದು, ಸರ್ ಕಾಫಿ ತಗೊಳ್ಳಿ ಎಂದಳು. ಆಗ ಚಂದ್ರು, ಬೇಡ ಕಣಮ್ಮ ಎಂದಾಗ ಶ್ರೀರಕ್ಷಾ, ಸರ್ ಏನಾಯಿತು ಎಂದಳು. ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ ಕಣಮ್ಮ. ಏನಾಯಿತು ಸರ್? ನನ್ನ ಮಗನಿಗೆ ನೋಡಿದ್ದೆ ಅಲ್ವಾ ಆ ಹುಡುಗಿ, ಆ ಹುಡುಗಿಯ ಮಾತು ನಡವಳಿಕೆ ನನಗೆ ಸ್ವಲ್ಪವೂ ಇಷ್ಟವಿಲ್ಲ ಅಂತ ನಡೆದ ಎಲ್ಲ ವಿಷಯವನ್ನು ತಿಳಿಸಿದಾಗ ಶ್ರೀರಕ್ಷಾ, ನೀವೇ ಹೇಳ್ತಾ ಇದ್ರಲ್ವಾ ಸರ್, ಅಪ್ಪ ಅಮ್ಮ ಇರುವ ಮಕ್ಕಳು ಮಾತ್ರ ಸುಸಂಸ್ಕೃತರಾಗಿ ಬೆಳೆಯುತ್ತಾರೆ, ಅಪ್ಪ ಅಮ್ಮ ಇಲ್ಲದೆ ಇರುವ ಅನಾಥ ಮಕ್ಕಳು ಯಾವುದೇ ಸುಸಂಸ್ಕೃತ ಇಲ್ಲದೆ ಶಿಕ್ಷಣ ಇಲ್ಲದೆ ಇರುತ್ತಾರೆ ಅಂತ.
ಹೌದಮ್ಮ, ನಾನು ತಪ್ಪು ತಿಳ್ಕೊಂಡಿದ್ದೆ. ಮಕ್ಕಳು ಸುಸಂಸ್ಕೃತರಾಗಿ ಬೆಳೆಯುತ್ತಾರೆ ಅಂದರೆ ಅದಕ್ಕೆ ಮೂಲ ಕಾರಣ ಅಪ್ಪ ಅಮ್ಮ ಆಗಿರುತ್ತಾರೆ. ಅಪ್ಪ ಅಮ್ಮ ಇರುವ ಮಕ್ಕಳು ಸಹ ಈ ರೀತಿ ಇರುತ್ತಾರೆ ಅಂತ ನನಗೆ ಈಗಲೇ ಗೊತ್ತಾಗಿದ್ದು. ನನ್ನ ತಪ್ಪಿನ ಅರಿವಾಗಿದೆ. ಅದಕ್ಕೆ ನಾನೊಂದು ನಿರ್ಧಾರ ಮಾಡಿದ್ದೇನೆ. ನನ್ನ ಮಗ ಯಾವ ಹುಡುಗಿಯನ್ನು ಪ್ರೀತಿ ಮಾಡುತ್ತಿದ್ದಾನೆ ಅದೇ ಹುಡುಗಿಯನ್ನು ಈ ಮನೆಗೆ ಸೊಸೆಯಾಗಿ ಕರೆದುಕೊಂಡು ಬರುತ್ತೇನೆ. ಅಷ್ಟೊತ್ತಿಗೆ ಮಧು, ಹೌದಾ ಅಪ್ಪ, ನಿಜವಾಗಲೂ ನೀವು ನಾನು ಇಷ್ಟಪಟ್ಟಿದ್ದ ಹುಡುಗಿಯನ್ನು ನನಗೆ ಮದುವೆ ಮಾಡಿಸುತ್ತೀರಾ ಎಂದಾಗ ಚಂದ್ರು, ಖಂಡಿತ ಮದುವೆ ಮಾಡಿಸುತ್ತೇನೆ ಎಂದರು. ಅಷ್ಟರಲ್ಲಿ ಕೀರ್ತಿ ಮತ್ತು ಅವಳು ಇಷ್ಟಪಡುತ್ತಿದ್ದ ಹುಡುಗ ಮನೀಶ್ ಇಬ್ಬರು ಅಲ್ಲಿಗೆ ಬರುತ್ತಾರೆ. ಅವರನ್ನು ನೋಡಿದ ಚಂದ್ರು ಪ್ರಶ್ನಾರ್ಥಕವಾಗಿ ಮಧು ಮುಖ ನೋಡಿದಾಗ ಕೀರ್ತಿ ಹುಡುಗನನ್ನು ಪ್ರೀತಿ ಮಾಡ್ತಾ ಇರೋದು ಮತ್ತೆ ತಾವು ಮಾಡಿದ ಈ ಪ್ಲಾನ್ ಎಲ್ಲದರ ಬಗ್ಗೆ ತಿಳಿಸುತ್ತಾನೆ ಮಧು. ಕೀರ್ತಿ, ಅಂಕಲ್ ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನಗೆ ನನ್ನ ಪ್ರೀತಿಯೂ ಸಹ ಸಿಗಬೇಕಾಗಿತ್ತು. ಇನ್ನ ಮಧುಗೆ ನಿಮ್ಮ ತಪ್ಪಿನ ಅರಿವಾಗುವುದು ಬೇಕಾಗಿತ್ತು ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮಧು ಇಷ್ಟಪಡುತ್ತಾ ಇರುವ ಹುಡುಗಿ ಶ್ರೀರಕ್ಷಾ ತನಗಾಗಿ ಈ ರೀತಿಯ ಮನೆಯ ಕೆಲಸದವಳಾಗಿ ಬಂದಿದ್ದಾಳೆ. ನನ್ನ ಮನಸ್ಥಿತಿಯನ್ನು ಬದಲಾವಣೆ ಮಾಡಲು ಈ ರೀತಿಯ ಯೋಚನೆ ಮಾಡಿದ್ದಾಳೆ ಅಂತ ತಿಳಿದು ಅವಳ ಹತ್ತಿರ ಬಂದು ಅವಳ ಕೈಯನ್ನು ಹಿಡಿದು, ನನ್ನನ್ನು ಕ್ಷಮಿಸಿಬಿಡಮ್ಮ, ಅನಾಥರ ಬಗ್ಗೆ ಇರುವ ನನ್ನ ತಪ್ಪು ಕಲ್ಪನೆಯನ್ನು ನೀನು ದೂರ ಮಾಡಿದೆ. ಇನ್ನು ಮುಂದೆ ನೀನು ಅನಾಥೆ ಅಲ್ಲ, ನನ್ನ ಮನೆಯ ಸೊಸೆ ನೀನು, ನನ್ನ ಮಗನ ಹೆಂಡತಿ ಅಂತ ಹೇಳಿದಾಗ ಶ್ರೀರಕ್ಷಾ, ನನ್ನಿಂದ ನಿಮ್ಮ ಮನಸ್ಸಿಗೆ ತುಂಬ ನೋವಾಗಿದೆ. ಆ ನೋವಿಗೆ ನಾನು ನಿಮ್ಮ ಹತ್ತಿರ ಕ್ಷಮೆ ಕೇಳುತ್ತೇನೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಅವರ ಕಾಲಿಗೆ ಬೀಳುತ್ತಾಳೆ. ಅಂತೂ ಮಧು ಮತ್ತು ಶ್ರೀರಕ್ಷಾ ಇಬ್ಬರ ಮದುವೆ ಯಾವುದೇ ಅಡೆತಡೆ ಇಲ್ಲದೆ ನಡೆಯಿತು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.